ಶಾರ್ಟ್ ಆಗತ್ತಾ?
ಅಲ್ಲ, ಅರ್ಥಕ್ಕೆ ಸಂಬಂಧಪಟ್ಟಾಗೆ ನಾನು ಹೇಳಿದ್ದು. ಅರ್ಥಕ್ಕೆ ಸಂಬಂಧಪಟ್ಟಾಗೆ ಒಂದು ಪ್ಯಾರಾಗ್ರಾಫಲ್ಲಿ ಏನೇನು ಥರ ಅರ್ಥಗಳು ಸಿಗ್ತಾ ಹೋಗುತ್ತೋ ಆ ಥರ ಒಂದು ಶಾರ್ಟಲ್ಲೂ ಸಿಕ್ಕತ್ತೆ ಅಂತ ಹೇಳಿ. ನೋಡುವ ನಾವು ಅದನ್ನು ಶಾರ್ಟ್ ಆಗೇ ನೋಡ್ತೀವಿ. ಆ ಥರದಲ್ಲಿ ಸಿನಿಮಾ ನೋಡುವ ನಾವೆಲ್ಲ ಇದು ಮಾಡ್ಕೊಂಡು ನೋಡ್ಕೊಂಡು ಏನು ನೋಡೋದಿಲ್ಲ, ಕಂಟಿನ್ಯೂಸ್ ಆಗಿ ನೋಡ್ತಾ ಇರ್ತೀವಿ. ಬಟ್ ಒಂದು ಪ್ಯಾರಾಗ್ರಾಫಲ್ಲಿ ಎಷ್ಟು ಅರ್ಥಗಳು ಅಡಕವಾಗಿರುತ್ತೋ ಅಷ್ಟು ಅರ್ಥಗಳನ್ನು ಒಂದು ಒಳ್ಳೆಯ ಶಾರ್ಟಲ್ಲಿ ಹುಡುಕ್ಬೋದು ಅಂತ ನಾನು ಹೇಳ್ತೇನೆ. ಅಂದರೆ ಅದು ಇನ್ನು ಸ್ವಲ್ಪ ಲಾರ್ಜರ್ ಕಾಂಟೆಕ್ಸ್ಟ್ ಹೋಗೋದಾದ್ರೆ, ಇವತ್ತೇನಾಗಿದೆ, ನಮ್ಮ ಹೆಚ್ಚಿನ ಸಿನಿಮಾಗಳು ನಮ್ಮ ಟೆಲಿವಿಷನ್ ಮಾಧ್ಯಮದಿಂದ ಇನ್ಫ್ಲೂಯೆನ್ಸ್ ಆಗ್ಬಿಟ್ಟು ಏನೋ ಅವ್ನ ಮಾತು ಅವ್ನ ಶಾರ್ಟು, ಇವನ್ ಮಾತು ಇವನ್ ಶಾರ್ಟಿಗೆ ಬರ್ತಾ ಇದ್ದೀವಿ. ಅದಲ್ಲ, ಮಿಸಾನ್ ಸೀನ್ ಅನ್ನೋದ್ರ ಬಗ್ಗೆ, ಅಂದರೆ ಶಾರ್ಟ್ ಕನ್ಸೆಪ್ಷನ್ಗೆ ಮಿಸಾನ್ ಸೀನ್ ಅಂತೀವಿ. ಆ ಮಿಸಾನ್ ಸೀನ್ ಕಾನ್ಸೆಪ್ಟೇ ಭಾಳ ದೊಡ್ಡದು. ಎಷ್ಟು ಹೆಚ್ಚು ಆ್ಯಕ್ಷನನ್ನು ಒಂದು ಶಾರ್ಟ್ ಒಳಗೆ ತರೋದಕ್ಕೆ ಸಾಧ್ಯವಾಗುತ್ತೆ ಅನ್ನೋದು ಒಬ್ಬ ನಿರ್ದೇಶಕನ ಸ್ಕಿಲ್ಲನ್ನು ತೋರಿಸುತ್ತೆ ಅನ್ನೋ ಒಂದು ದೊಡ್ಡ ಆರ್ಗ್ಯುಮೆಂಟ್ ಇದೆ. ನಮ್ಮಲ್ಲಿ ಇವತ್ತು ಹೆಚ್ಚಿನ ಸಿನಿಮಾ ಏನಾಗ್ತಿದೆ ಅಂತಂದರೆ, ಟೆಲಿವಿಷನ್ ಭಾಳ ಕಂಫರ್ಟಬಲ್. ನಾನು ಮಾತಾಡ್ತಾರೆ ನಾನು ತೋರಿಸ್ತಾರೆ, ನೀವು ಮಾತಾಡ್ತಾರೆ ನೀನು ತೋರಿಸ್ತಿರ್ತಾರೆ. ಇನ್ನು ಕೆಲವರು ನಾನು ಮಾತಾಡಿಸುವಾಗ ಮಾತಾಡಿದ ತಕ್ಷಣ ಒಂದು ಪ್ರತಿಕ್ರಿಯೆ, ಆ ಪ್ರತಿಕ್ರಿಯೆನ ಈ ಶಾರ್ಟ್ ಒಳಗೆ ಹೆಂಗೆ ತೋರಿಸ್ಬೇಕು ಅಂತ ಕೂಡ ಅವ್ರು ಯೋಚನೆ ಮಾಡೋದಿಲ್ಲ. ನೀವು ಉದಾಹರಣೆಗೆ ನೀವು ಯಾನ್ಸ್ಕೋ ಫಿಲ್ಮಿನ ನೋಡಿದರೆ, ಮಿಕ್ಲೋಸ್ ಯಾನ್ಸ್ಕೋ ಫಿಲ್ಮ್ ನೋಡಿದರೆ ಅದು ಒಂದು ಪ್ಯಾರಾಗ್ರಾಫ್ಗಿಂತಲೂ ದೊಡ್ಡದಾಗಿರುತ್ತೆ. ಒಂದೊಂದು ಏನೋ ಶಾರ್ಟು 5 ನಿಮಿಷ 6 ನಿಮಿಷ ಭಾಳ ಪಾತ್ರಗಳಲ್ಲಿ ಏನೋ ಇದು ನಡೀತಾ ಇರುತ್ತೆ. ಆ ಥರದ ಸಿನಿಮಾಗಳನ್ನು ನಾನು ಹೇಳ್ತಾ ಇರೋದು, ಆ ಅರ್ಥದಲ್ಲಿ ಹೇಳಿದ್ದು. ಮಿಸಾನ್ಸಿನ್ ಕಾನ್ಸೆಪ್ಟ್ ಅರ್ಥ ಆದರೆ ಅವಾಗ ಅರ್ಥ ಆಗುತ್ತೆ.